ವೇತನ ಪರಿಷ್ಕರಣೆಗಾಗಿ, ಅರಿಯರ್ಸ್ಗಾಗಿ ನಾವು ಮುಷ್ಕರಕ್ಕೆ ಹೋಗ್ಬೇಕು ಅಂತಕ್ಕಂಥ ನಿರ್ಧಾರವನ್ನು ಮಾಡಿದೀವಿ. ಆ ಮುಷ್ಕರಕ್ಕೆ ಹೋಗೋಕ್ ಮುಂಚೆ ಅಧಿವೇಶನ ಏನು ಬೆಳಗಾವಿನಲ್ಲಿ ನಡೆಯುತ್ತೆ, ಆ ಅಧಿವೇಶನದ ವೇಳೆ ನಾವು ಅವರಿಗೆ ನೋಟಿಸ್ ಅನ್ನ ಕೊಡ್ಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ನಾವು ಅಲ್ಲಿ ಹೋಗಿ ಒಂದು ಒಂದು ದಿವಸ ನಮ್ಮ ಪ್ರತಿಭಟನೆ ವ್ಯಕ್ತಪಡಿಸ್ತೀವಿ. ಇಷ್ಟೆಲ್ಲವೂ ಕೂಡ ಎಚ್ಚ ಎಚ್ಚೆತ್ಕೊಳ್ಳದೆ ಇದ್ರೆ ಈ ರಾಜ್ಯ ಸರ್ಕಾರ ಸಾರಿಗೆ ಕಾರ್ಮಿಕರ ಒಂದು ಸಮಸ್ಯೆಗಳು ಅಥವಾ ಅಲ್ಲಿ ಉದ್ಭವ ಆಗುವಂತ ಎಲ್ಲ ಸಮಸ್ಯೆಗಳು ಅವ್ರು ಕಾರಣರಾಗ್ತಾರೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಭಾಸ್ಕರ್ ಅವರು ನಮ್ಮ ನೌಕರರ ಸಂಘದ ಅಧ್ಯಕ್ಷರು, ಅವರು ಬಂದಿದ್ದಾರೆ. ಅವರು
ನೋಡಿ, ವಿಶೇಷ ಏನಂದ್ರೆ ನಾವು ಇದುವರೆಗೆ ಅವ್ರು ಬ್ಯಾರಿಕೇಡ್ ಹಾಕೊಂಡು, ಇವತ್ತು ಅವ್ರು ಬರಕ್ ಬ್ಯಾರಿಕೇಡ್ ಹಾಕಿದ್ರು. ಇವಾಗ ನಾವು.
ನಮಸ್ಕಾರ. ಈಗಾಗಲೇ ಎಲ್ಲ ವಿಷಯಗಳ ಬಗ್ಗೆ ಮಂಡನೆ ಆಗಿದೆ ಹಾಗೂ ನಮ್ಮ ಹಿರಿಯರು ಮತ್ತೆ ಐದು ದಶಕಗಳಿಂದ ಕಾರ್ಮಿಕ ಸಲುವಾಗಿ ಓಡಾಡ್ತಾ ಇರೋ ಹೋರಾಡ್ತಾ ಇರೋ ಸುಬ್ರಾಯರು ಮತ್ತೆ ಎಲ್ಲ ಹಿರಿಯರು ವಿಷಯಗಳು ಹೇಳಿದ್ದಾರೆ. ತಾವೇ ನೋಡಿದ್ರಿ, ಇವತ್ತಿನ ದಿನ ಬೆಂಗಳೂರು ನಗರ ಒಂದೇ ಅಲ್ಲ, ಕರ್ನಾಟಕದಾದ್ಯಂತ ಒಂದು ದೊಡ್ಡ ವಾಹನ ಓಡಿಸ್ಬೇಕು, ಡ್ರೈವ್ ಮಾಡ್ಬೇಕು ಅಂದ್ರೆ ಎಷ್ಟು ಕಷ್ಟಕರವಾದ ಕೆಲಸ ಅದು. ಪ್ರತಿದಿನ ಕೆ ಎಸ್ ಆರ್ ಟಿ ಸಿಲಿ ಕಿಲೋಮೀಟರ್ ಯೂಟಿಲೈಸೇಷನ್ ಅಂತ ಮುನ್ನೂರ ಅರವತ್ತರಿಂದ ನಾನೂರು ಕಿಲೋಮೀಟರ್, ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್ ಓಡಿಸ್ಬೇಕು ಗಾಡಿ ಅಂದ್ರೆ ಎಷ್ಟು ಒತ್ತಡದಲ್ಲಿ ಅವರು ಸೇಫ್ ಆಗಿ ಡ್ರೈವ್ ಮಾಡಬೇಕು ಅಂತ. ಮತ್ತೆ ಏನು ಬೇಡಿಕೆ ಇಟ್ಟಿದೀವಲ್ಲ, ಮೂವತ್ತೆಂಟು ತಿಂಗಳ ಬಾಕಿ ಇರುವ ನ್ಯಾಯಯುತವಾಗಿ ಬರ್ಬೇಕಾಗಿರೋದು. ಕೊರೋನಾ ಕಾಲದಲ್ಲಿ ಎಲ್ಲರೂ ಕೆಲಸ ಮಾಡಿದ್ದಾರೆ, ಕೆ ಎಸ್ ಆರ್ ಟಿ ಸಿ ಕೆಲಸ ಮಾಡಿದ್ದಾರೆ. ರಾಜ್ಯ ಸರ್ಕಾರದ ಎಲ್ಲಾ ಅಂಗಗಳಿಗೂ ಎಲ್ಲಾ ರೀತಿಯ ಪರಿಹಾರ, ಎಲ್ಲಾ ರೀತಿಯ ಅನುಕೂಲಗಳು, ಸೌಲಭ್ಯಗಳು ಮತ್ತೆ ಸಂಬಳ ಇತ್ಯಾದಿಗಳು ಬಂದಿದೆ. ಕೇವಲ ಏಕೈಕ K S R T C ಮತ್ತೆ ಅವರ ಇನ್ನೂ ಮೂರು ಸಂಸ್ಥೆಗಳಿದೆ, ಅವ್ರು ಮಾತ್ರ ಬಂದಿದ್ದಾರೆ. ನಾವು ಕೇಳ್ತಾ ಇರೋದು, ನಾವು ಏನು ಒಬ್ಬ ಒಬ್ಬ ಇದು ಅನ್ರೀಸನಬಲ್ ಆಗಿರ್ಲಿ ಅಥವಾ ಏನಾದ್ರೂ ಒಂದು ಅರ್ಥ ಇಲ್ಲಿರುವಂತ ಬೇಡಿಕೆ ನಾವೇನ್ ಇಡ್ತಾ ಇಲ್ಲ. ನ್ಯಾಯಯುತವಾಗಿ ನ್ಯಾಯಯುತವಾಗಿ ಕ್ರಮಬದ್ಧವಾಗಿ ಒಪ್ಪಿಕೊಂಡಿರೋ ಏನ್ ಒಪ್ಪಂದಗಳ ಒಪ್ಪಂದಗಳಿದ್ದಲ್ಲ, ಒಪ್ಪಂದಗಳ ಪ್ರಕಾರ ಮೂವತ್ತೆರಡು ತಿಂಗಳ ಎರಿಯರ್ಸ್ ಕೊಡ್ಬೇಕಾಗಿದೆ. ಅದು ನಾವು ಕೇಳ್ತಾ ಇರೋದು, ಅಷ್ಟೇ ಕೇಳ್ತಾ ಇರೋದು. ಮತ್ತೆ ಪ್ರತಿ ನಾಲ್ಕು ವರ್ಷ ವೇತನ ರಿವ್ಯೂ ಆಗುತ್ತೆ, ಪರಿಷ್ಕರಣೆ ಆಗುತ್ತೆ. ಪರಿಷ್ಕರಣೆ ನಾವು ಕೇಳ್ತಾ ಇದೀವಿ ಅಷ್ಟೇ. ನೀವು ಒಳ್ಳೆ ಹೆಸರು ತಗೊಂಡಿದ್ದೀರ ಸರ್ಕಾರದಲ್ಲಿ, ಮಾನ್ಯ ಸಿದ್ದರಾಮಯ್ಯನವರು, ಸಾರಿಗೆ ಸಚಿವರು ಮತ್ತೆ ಆ, ಉಪಮುಖ್ಯಮಂತ್ರಿಗಳು ಜನರ ಮಧ್ಯೆ ನುಡಿದಂತೆ ನಡೆದಿದ್ದೀವಿ ಅಂತ ಹೇಳಿದ್ರಲ್ಲಿ ಸಾರಿಗೆ ಇಲಾಖೆ ತುಂಬಾ ಚೆನ್ನಾಗಿ ಮೊಟ್ಟ ಮೊದಲನೇ ಏನು ಡಿಮಾಂಡ್ ಇತ್ತಲ್ಲ, ಮೊಟ್ಟ ಮೊದಲನೇ ಗ್ಯಾರಂಟಿ ಇತ್ತಲ್ಲ, ಅದರಲ್ಲಿ K S R T C ಸಂಪೂರ್ಣ ಸಹಕಾರ ನಿಮಗೆ ನೀಡಿದೆ. ಎಷ್ಟೋ ಸಾರ್ತಿ ಘರ್ಷಣೆಗಳ ಇತ್ಯಾದಿ ಕೂಡ ಆಗಿದೆ, ಆದ್ರೂ ಸಹ ಅತ್ಯಂತ ತಾಳ್ಮೆಯಿಂದ ಏನೋ ಸರ್ಕಾರದ ಕಾರ್ಯಕ್ರಮ ಅಂತ ಹೇಳಿ ತಲೆಬಾಗಿ K S R T C ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ನಿಮ್ಗೆ ಹೇಳಿ ನೀವೇ ಹೇಳ್ತೀರಿ, ನಿಮ್ಗೆ ಒಳ್ಳೆ ಹೆಸರು ಬಂದಿದೆ. ನಿಮ್ಗೆ ಒಳ್ಳೆ ಹೆಸರು ಬಂದಿರೋದ್ರಿಂದ ಆ ಸಾರಿಗೆ ಸಂಸ್ಥೆ ಉಳಿಬಾರ್ದ, ಬಸ್ಗಳ ಸಂಖ್ಯೆ ಜಾಸ್ತಿ ಮಾಡಿ ನಿಮ್ ಸಾ ಕಾರ್ಮಿಕರಿಗೆ ಅನುಕೂಲ ಮಾಡ್ಕೊಡಿ, ಇನ್ನೂ ಚೆನ್ನಾಗಿ ಸೇವೆ ಕೊಡ್ತಾರೆ. ಇನ್ನೂ ಇಪ್ಪತ್ನಾಲ್ಕು ಗಂಟೆ ಸೇವೆ ಮಾಡಕ್ಕೆ ಸಿದ್ಧವಾಗಿದ್ದಾರೆ. ಕ್ರಮಬದ್ಧವಾಗಿರೋ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಮತ್ತೆ ವೇತನ ಪರಿಷ್ಕರಣೆ ನಾವು ಏನ್ ಕೇಳ್ತಿದೀವಿ ಕೊಡಿ ಅಂತ. ಮತ್ತೆ ಸುಮಾರು ಈಗಾಗಲೇ ಮೀಟಿಂಗ್ ಗಳಾಗಿದೆ, ಬೆಂಗಳೂರಲ್ಲಿ ಆಗಿದೆ, ಗುಲ್ಬರ್ಗದಲ್ಲಿ, ಕಲಬುರಗಿಲಾಗಿದೆ, ಹುಬ್ಬಳ್ಳಿಯಲ್ಲಾಗಿದೆ. ಮತ್ತೆ ತದನಂತರ ನಾವು ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಕೂಡ ಒಂದು ಹೋರಾಟ ನಾವು ಮಾಡಿದೀವಿ. ಮತ್ತೆ ಮಾನ್ಯ ಸಾರಿಗೆ ಸಚಿವರ ಜೊತೆ ಕೂತ್ಕೊಂಡು ಮಾತನಾಡಿದ್ವಿ. ಏಕಾಏಕಿ ತಳ್ಬಿಟ್ಟು ನಾವೇನು ಮಾಡಲ್ಲ ಅಂತ ಹೇಳಿದ್ರೆ ನಮ್ಗೆ ರಾಜ್ಯದ ಆರು ಕೋಟಿ ಜನರ ಸಾರಿಗೆ ವ್ಯವಸ್ಥೆಯಲ್ಲಿ ತೊಂದರೆ ಕೊಡಕ್ಕೆ ಖಂಡಿತ ಇಷ್ಟ ಇಲ್ಲ. ಯಾವುದೇ ಕಾರಣಕ್ಕೂ ಅವ್ರು ಕೊಡ್ ಅವ್ರಿಗೆ ಅದರ ಸಲುವಾಗಿ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ ಏನಿದೆಲ್ಲ ಅದರ
ಮಾತ್ರ ಈ ರಾಜ್ಯದ ಜನತೆಗೆ ಉತ್ತಮವಾದಂತಹ ಸೇವೆಯನ್ನ ಕೊಡ್ಲಿಕ್ಕೆ ಸಾಧ್ಯ. ಈ ಹಿನ್ನೆಲೆಯಲ್ಲಿ ನಾವು ಜಂಟಿ ಕ್ರಿಯಾ ಸಮಿತಿ ಒಂದು ಒಂದು ಇಪ್ಪತ್ನಾಲ್ಕರಿಂದ ಹೆಚ್ಚು ಕಡಿಮೆ ಹತ್ತು ಹನ್ನೊಂದು ತಿಂಗಳ ಕಾಲದಿಂದ ನಿರಂತರವಾಗಿ ಸರ್ಕಾರ ಮತ್ತು ಆಡಳಿತ ವರ್ಗಕ್ಕೆ ನಾವು ಮನವರಿಕೆ ಮಾಡ್ತಾ ಮಾಡ್ತಾ ಬಂದಿದ್ದೀವಿ. ಆದ್ರೆ ಅವರು ನಮ್ಮ ಬೇಡಿಕೆಯನ್ನ ಆ ಅವರು ಯಾವುದೇ ಸಂದರ್ಭದಲ್ಲಿ ಗಂಭೀರವಾಗಿ ಪರಿಗಣಿಸಿಲ್ಲ. ನಾವು ಸಮಾವೇಶಗಳನ್ನು ನಡೆಸಿ ನಂತರದ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕಿದ ಮೇಲೆ ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿಧಾನಸೌಧದಲ್ಲಿ ಉನ್ನತ ಮಟ್ಟದ ಸಭೆಯನ್ನ ನಡೆಸಿದ್ದಾರೆ. ಅಲ್ಲಿ ಎಲ್ಲ ಹಿರಿಯ ಅಧಿಕಾರಿಗಳಿದ್ರು, ಸರ್ಕಾರದ ಅಧಿಕಾರಿಗಳಿದ್ರು, ಸಚಿವರಿದ್ರು, ಅಧ್ಯಕ್ಷರಿದ್ರು, ಇವರೆಲ್ಲರೂ ಕೂಡ ಇದ್ದಾಗ್ಯೂ ಕೂಡ ಅಲ್ಲಿ ಸಭೆಯನ್ನ ನಡೆಸಿದ್ದಾರೆ. ಅವತ್ತು ನಾವು ಮತ್ತೆ ಸ್ಪಷ್ಟವಾಗಿ ವಿಚಾರವನ್ನ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಈಗಾಗಲೇ ವಿಳಂಬ ಆಗ್ತಾ ಇದೆ, ಸಾರಿಗೆ ಕಾರ್ಮಿಕರಲ್ಲಿ ಅತೃಪ್ತಿ ಬರ್ತಾ ಇದೆ. ಆದ್ರಿಂದ ನೀವು ಕೂಡಲೇ ಈ ಏನು ಬೇಡಿಕೆಗಳನ್ನ ಕೊಟ್ಟಿದ್ದೀವಿ, ಈ ಎಲ್ಲ ಬೇಡಿಕೆಗಳನ್ನ ಇತ್ಯರ್ಥಪಡಿಸತಕ್ಕಂತ ಒಂದು ಕ್ರಮವನ್ನ ಕೈಗೊಳ್ಬೇಕು ಅಂತಕ್ಕಂತ ಮನವಿಯನ್ನ ನಾವು ಮಾಡಿದ್ವಿ. ಅವರ ಅವತ್ತ ಸಕಾರಾತ್ಮಕವಾಗಿ ಸ್ಪಂದಿಸಿದ್ರು. ಅವತ್ತನೇ ನಮ್ಮ ಜಂಟಿ ಕ್ರಿಯಾ ಸಮಿತಿಯ ಹಿರಿಯರಾದಂತ ಎಚ್ ವಿ ಅನಂತಸುಬ್ಬರಾವ್ ಅವರು, ನೀವು ವಿಳಂಬ ಮಾಡಿದ್ರೆ, ನೀವು ನಮಗೆ ಒಂದು ನೋಟಿಸ್ ಕೊಟ್ಟು ಕರೀದೇ ಇದ್ರೆ ನಾವು ನೋಟಿಸ್ ಕೊಡ್ಬೇಕಾಗುತ್ತೆ ಅಂತ ಮಾತನ್ನು ಕೂಡ ಅವತ್ತು ಅವ್ರಿಗೆ ಹೇಳಿದ್ರು. ಇಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ, ನಮ್ ಸರ್ಕಾರ ಖಂಡಿತವಾಗಿಯೂ ಸಾರಿಗೆ ನೌಕರರ ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅಂತಕ್ಕಂತ ಒಂದು ಭರವಸೆಯನ್ನು ಹೇಳಿದ್ರು. ಅದಾದ ನಂತರ ಅವರು ಹುಬ್ಳಿನಲ್ಲಿ ಹೋಗಿ
ಐದು ಸಾವಿರ ಕುಟುಂಬಗಳು ಬೀದಿ ಪಾಲಾಗಿದೆ. ಇದನ್ನ ಎಚ್ಚರಿಸ್ತಾ ಇದ್ದೀನಿ. ಯಾಕೆ ಅಂತಂತಂದ್ರೆ ಅವತ್ತು ಸರ್ಕಾರ ಕೊಟ್ಟಂತ ಮ್ಯಾನುಫ್ಯಾಕ್ಚರಿಂಗ್ ಇಟ್ಕೊಂಡೆ ನಾವು ಮುಷ್ಕರಕ್ಕೆ ಹೋದಂತ ಸಂದರ್ಭ. ಇವತ್ತು ಇದೇ ಸರ್ಕಾರ ಇಟ್ಟಿರ್ತಕ್ಕಂಥ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಎಲ್ಲರೂ ಸಹ ನಾನು ಎಲ್ಲರೂ ಸಹ ಪ್ರಣಾಳಿಕೆಯಲ್ಲಿ ಇರ್ತಕ್ಕಂಥದನ್ನ ಘಂಟಾಘೋಷ ಘೋಷಣೆ ಮಾಡ್ತೀನಿ ಅಂತಕ್ಕಂಥದ್ದಿಲ್ಲ, ಕಾರ್ಯಕ್ರಮಗಳ ಅಡಕವನ್ನು ರಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವರು ಅಡಕನ ಐದು ವರ್ಷಕ್ಕೆ ಮಾಡ್ತಾರೋ, ಹತ್ತು ವರ್ಷಕ್ಕೆ ಮಾಡ್ತಾರೋ, ಇಪ್ಪತ್ತು ವರ್ಷಕ್ಕೆ ಮಾಡ್ತಾರೋ, ಇದು ಪ್ರಶ್ನೆ ಆಗಿರ್ತಕ್ಕಂಥದ್ದು. ಇವತ್ತು ಸಾರಿಗೆ ನೌಕರರ ಸಂಬಳದ ಹೆಚ್ಚಳದ ವಿಚಾರವಾಗಿ ನಾವು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಯಾವುದೋ ಇನ್ನೊಂದು ಸಂಘಟನೆ ಸಾಮಾಜಿಕ ಜಾಲತಾಣದಲ್ಲಿ ವಾಟ್ಸ್ಆಪ್ ಗ್ರೂಪ್ ನಲ್ಲಿ ತೊಂಬತ್ತಾರು ಪರ್ಸೆಂಟೇಜ್ ವೋಟಿಂಗ್ ಪವರ್ ಕೊಡುತ್ತೆ ಅಂತಕ್ಕಂಥ ಪ್ರಶ್ನೆ ಅಲ್ಲ ಇಲ್ಲಿ. ಅದೇ ಕಾರ್ಮಿಕರು ಘಟಕದ ಮುಂದೆ ಹೋದ್ರೆ ಪ್ರಶ್ನೆ ಮಾಡ್ತಾ ಇದ್ರೆ, ದಿನನಿತ್ಯ ಕೆಲಸ ಮಾಡ್ತಾ ಇದೀವಿ, ಕೂಲಿ ಮಾಡ್ತಾ ಇದೀವಿ, ನಮ್ಗೆ ಸರಿಯಾದಂತ ಸಂಬಳ ಸಿಗ್ತಾ ಇಲ್ಲ. ಕಳೆದ ಕಳೆದ ಬಾರಿನೇ ಮೂವತ್ತೆಂಟು ತಿಂಗಳು ಲೇಟ್ ಆಗಿ ನೀವು ವೇತನ ಪರಿಷ್ಕರಣೆ ಮಾಡಿದ್ದೀರಾ, ಅದ್ರ ಹಿಂಬಾಕಿ ಹಣ ಬರ್ಬೇಕಾಗಿದೆ, ಇದರ ಜಾಪ್ತನ ನೀವ್ ಯಾರು ಸಂಘಟನೆಗಳು ಕೊಡ್ತೀರಾ ಅಂತಕ್ಕಂಥ ಪ್ರಶ್ನೆನ ನಮ್ಮನ್ನ ಕೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ಪತ್ರಗಳು ವಾಟ್ಸ್ಆಪ್ ಗ್ರೂಪ್ ಇಂದ ಹೊಟ್ಟೆ ತುಂಬಲ್ಲ ಅನ್ನೋದಕ್ಕೋಸ್ಕರನೇ ಜಂಟಿ ಸಮಿತಿಯಲ್ಲಿ ಎಲ್ಲರೂ ಸೇರಿ ಸರ್ಕಾರಕ್ಕೆ ಮತ್ತೆ ಮ್ಯಾನೇಜ್ಮೆಂಟ್ಗೆ ನೇರವಾದಂತ ಎಚ್ಚರಿಕೆ ಕೊಡೋದಕ್ಕೋಸ್ಕರ ಇಲ್ಲಿ ಬಂದ್ಬಿಟ್ಟಿದ್ದೀವಿ. ಕಳೆದ ಬಾರಿ ಸರ್ಕಾರ ಕೊಟ್ಟಂತ ಮ್ಯಾನುಫ್ಯಾಕ್ಚರಿಂಗ್ ಇಂದ ಐದು ಸಾವಿರ ಕುಟುಂಬಗಳು ಬೀದಿಗೆ ಬಂದಿದೆ. ದಯಮಾಡಿ ಅದನ್ನ ನಮ್ಮ ಕಾರ್ಮಿಕರೆಲ್ಲರನ್ನು ಕಂಡುಕೋಬೇಕು ಅಂತಕ್ಕಂಥದ್ದು ನಾನು ಹೇಳಕ್ ಇಷ್ಟಪಡ್ತೀನಿ.